Welcome to S L N Properties. ಸ್ನೇಹಿತರೆ, ಇವತ್ತು ತುಮಕೂರು ಡಿಸ್ಟ್ರಿಕ್ಟ್ pavagada ತಾಲೂಕಲ್ಲಿ ನೂರ ಐವತ್ತು ಎಕರೆ ಜಮೀನು ಮಾರಾಟಕ್ಕಿದೆ. ಇದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಪ್ರತಿಯೊಬ್ಬರೂ ಸಹ Like, Comment ಆ್ಯಂಡ್ ಶೇರ್ ಮಾಡಿ. ಹಾಗೆ ಯಾರಿಗಾದರೂ ಸ್ವಲ್ಪ ಇಂಟ್ರೆಸ್ಟ್ ತೋಟಗಳು ಅಥವಾ ಅವೆಲ್ಲ ಮನೆಗಳು ಏನಾದರೂ ವ್ಯಾಪಾರ ಮಾಡಿಸ್ಕೊಳ್ಬೇಕು ಅಥವಾ ಮಾರಾಟ ಮಾಡೋ ಹಾಗಿದ್ರೆ ದಯವಿಟ್ಟು ಈ ನಂಬರ್ ಕೊಡಿ, ಎಲ್ರಿಗೂ ಅನುಕೂಲ ಆಗುತ್ತೆ. ಹಾಗೆ ಸ್ನೇಹಿತರೆ, ನೀವು ನೋಡ್ತಾ ಇರೋಂಥ ಒಂದು ಜಮೀನು ತುಮಕೂರು ಡಿಸ್ಟ್ರಿಕ್ಟ್ pavagada ತಾಲೂಕಲ್ಲಿ ಇರುವಂಥದ್ದು. ಸೊ ರೋಡು ಪಕ್ಕದಲ್ಲೇ ಇರುವಂಥ ಒಂದು ಜಮೀನು. ಈ ಜಮೀನು pavagadaದಿಂದ ಜಸ್ಟ್ ಎಂಟು ಕಿಲೋಮೀಟರ್ ಇದೆ. ಹಾಗೆ ಬ್ಯಾಂಗ್ಳೂರಿಂದ ನೂರ ಅರವತ್ತೇಳು ಕಿಲೋಮೀಟರ್ ಇದೆ. ಹಾಗೆ ಈ ಜಮೀನಿನ ಮಣ್ಣಿನ ಬಗ್ಗೆ ಹೇಳಬೇಕಂದ್ರೆ ಇದು ರೆಡ್ ಸಾಯಿಲ್, ಕೆಂಪು ಮಣ್ಣಿರುವಂಥದ್ದು. ಹಾಗೆ ಇದು General Property ಇರುವಂಥದ್ದು. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಸೊ ನೀವು ನೋಡ್ತಾ ಇದ್ದೀರಾ, ತುಂಬ ಅದ್ಭುತವಾದಂಥ ಒಂದು ಮಣ್ಣು, ಚೆನ್ನಾಗೇ ಇದೆ. ಅದರಲ್ಲೂ General Property, ಅದರಲ್ಲೂ ಸಹ ರೋಡ್ ಪಕ್ಕದಲ್ಲಿ ಇರುವಂಥ ಜಮೀನು. ಯಾರಿಗಾದರೂ ಏನಾದರೂ ತೋಟ ಮಾಡ್ಕೋಬೇಕು ಅಂದ್ರೂ ಅನುಕೂಲ ಇದೆ. ಕೋಳಿ ಫಾರ್ಮ್ ಮಾಡ್ಕೊಳ್ತೀನಿ ಅಂದ್ರೂ ಅನುಕೂಲವಾಗುತ್ತೆ. ಹಾಗೆ ಸೋಲಾರ್ ಮಾಡ್ಕೊಳ್ತೀನಿ ಅಂತಂದ್ರೂ ಸಹ ಅದ್ಭುತವಾದಂಥ ಜಾಗ. ಸೊ ಈ ರೀತಿ ರೋಡ್ ಪಕ್ಕದಲ್ಲಿರುವಂಥ ಜಾಗ ಅಷ್ಟು ಸುಲಭವಾಗಿ ಸಿಗೋಲ್ಲ, ಯೂಸ್ ಮಾಡ್ಕೊಳ್ಳಿ. ಹಾಗೆ ಈ ಮಣ್ಣ ಈ ಜಮೀನಿನ ಬೆಲೆ ಬಂದು ಹದಿನೈದು ಲಕ್ಷ ರೂಪಾಯಿ ಎಕರೆ ಇದೆ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಈ ಜಮೀನಿನ ಬೆಲೆ ಹದಿನೈದು ಲಕ್ಷ ರೂಪಾಯಿ ಎಕರೆ ಇದೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಕಾಣೋಂಥ ನಂಬರಿಗೆ ಕಾಲ್ ಮಾಡಿ, ಇನ್ನೂ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ಸಿಗುತ್ತೆ. Thank you friends.